ನೀವೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಎಲೆಕ್ಷನಲ್ಲಿ ಗೆದ್ದು ಏನು ಸರಿ ಮಾಡ್ತೀರಾ ನೀವು? ಆದರೆ ನಾನು ಒಂದೇ ಒಂದು ಹೇಳ್ತಿರೋದು, 100 ರೂಪಾಯಲ್ಲಿ 15 ರೂಪಾಯಿ 10 ರೂಪಾಯಿ ನಿಮಗೆ ಬರ್ತಾ ಇದೆ, ಇಷ್ಟು ಚೇಂಜಸ್ ಆಗ್ತಿದೆ ಅಷ್ಟೇ ದುಡ್ಡಿಗೆ. ಇನ್ನು 85 ರೂಪಾಯಿ ವಾಪಸ್ ಬಂದ್ಬಿಟ್ರೆ ನಿಮ್ಮ ದುಡ್ಡು ನಿಮಗೆ ಕಂಪ್ಲೀಟ್ ಯಾರೂ ತಿಂದೆ ಬಂದ್ಬಿಟ್ರೆ ಸ್ವರ್ಗ ಕ್ರಿಯೇಟ್ ಮಾಡ್ಬೋದು ಈ ದೇಶದಲ್ಲಿ. ಸೊ ಇದು ನಿಮಗೆ ಫಸ್ಟ್ ಸತ್ಯ ಅನಿಸ್ಬೇಕು. ಅನ್ನೆಸರಿ ದುಡ್ಡು ವೇಸ್ಟ್ ಆಗಬಾರ್ದು ಏನೇನೋ ವಿಷಯಕ್ಕೆ. ಅಂದರೆ ಸ್ಮಾರ್ಟ್ನೆಸ್ ಇರೋರು ಬರಬೇಕಿಲ್ಲಿ ಆಡಳಿತದಲ್ಲಿ. ಒಬ್ಬ ಹೇಳ್ತಾನೆ ನಾನು 100 ರೂಪಾಯಲ್ಲಿ ಇದನ್ನು ಮಾಡ್ತೀನಿ ಅಂದರೆ, ಇನ್ನೊಬ್ಬ ಇಲ್ಲ ನನಗೊಂದು ಐಡಿಯಾ ಇದೆ, 50 ರೂಪಾಯಲ್ಲಿ ನಾನು ಈ ಥರ ಮಾಡಿ ಜನಗಳನ್ನ ಇನ್ವಾಲ್ವ್ ಮಾಡಿಕೊಂಡು ಈ ಥರ ಒಂದು ಮಾಡ್ತೀನಿ ಅನ್ನೋ, ಅದೇ ತಾನೇ ಕ್ರಿಯೇಷನ್, ಅದೇ ತಾನೇ ನೀವು ಸಮಾಜ ಕಟ್ಟೋದು. ಸೊ ಅಂಥ ಮನಸ್ಸುಗಳು ಬರಬೇಕು, ಅಂಥ ಒಂದು ಪಾಸಿಟಿವ್ ಒಂದು ಸಂಘರ್ಷ ಆಗಬೇಕು ನಮ್ಮಲ್ಲಿ. ಅದಾದಾಗ ಅದ್ಭುತ ಹಾಗೇ ಆಗುತ್ತೆ. ಎಜುಕೇಷನ್ ಸಿಸ್ಟಮ್ ಏನಾಗ್ತಿದೆ, ಯಾಕೆ ಮಕ್ಕಳ ಮೇಲೆ ಪ್ರೆಷರ್ ಬೀಳ್ತಾ ಇದೆ, ಏನು ಓದಿರೋದು ಕರೆಕ್ಟಾಗಿ ಕೆಲಸ ಸಿಗ್ತಾ ಇದೆಯಾ, ಯಾಕೆ ಓದಿದ್ರ ಮೇಲೂ ಕೂಡ ಅವರಿಗೆ ಟಕ್ಕಂತ ಕೆಲಸ ಯಾಕೆ ಸಿಗ್ತಿಲ್ಲ, ಜಾಬ್ ಹೆಂಗೆ ಕ್ರಿಯೇಟ್ ಮಾಡಬೇಕು. ಬಟ್ ಓದಿದ್ರ ಮೇಲೂ ಕೂಡ ಅಲ್ಲೇನೋ ಆ ಟ್ರೈನಿಂಗ್ ಅಂತಾರೆ, ಅಂದರೆ ನಮ್ಮ ವಿದ್ಯೆ ಕಲಿತಿರೋದಕ್ಕೂ ಅಲ್ಲಿ ಹೊರಗಡೆ ನಡೀತಿರೋದಕ್ಕೂ ಸಂಬಂಧ ಇಲ್ವಾ? ಸೊ ಇವನು ವಿದ್ಯೆ ಕಲಿತು ಡಿಗ್ರಿ ಸರ್ಟಿಫಿಕೇಟ್ ಏನೋ ಯಾವುದೋ ಒಂದು ಸ್ಪೆಷಲೈಸ್ಡ್ ಕೋರ್ಸಲ್ಲಿ ಹೊರಗೆ ಬಂದ ಅಂದರೆ ಅವ್ನಿಗೆ ಅಷ್ಟು ಸ್ಕಿಲ್ಡ್ ಇರಬೇಕು, ಪ್ರಾಕ್ಟಿಕಲ್ ಇದಿರಬೇಕು, ಎಕ್ಸ್ಪೀರಿಯನ್ಸು. ಯಾಕೆ ಅದನ್ನು ಮಿಕ್ಸ್ ಮಾಡೋಕ್ಕಾಗಲ್ಲ ನಮ್ಮ ಎಜುಕೇಷನಲ್ಲಿ? ಸೊ ಈ ಥರದ್ದೇ ಡಿಸ್ಕಷನ್ ಆಗ್ಬೇಕು ತಾನೆ. ನಮ್ಮ ದೇಶದಲ್ಲಿ ತುಂಬ ಜನ ಯಾಕೆ ಹೊರಗಡೆ ಹೊರ್ಟೋಗ್ತಾ ಇದ್ದಾರೆ? ಯಾಕೆ ಅವ್ರಿಗೆಲ್ಲ ದೇಶ ಭಕ್ತಿ ಇಲ್ವಾ ಅವ್ರಿಗೆ? ಇಲ್ಲ, ಅವ್ರಿಗೆ ಪರಿಸ್ಥಿತಿ ಇಲ್ಲಿ ಕಾಣಿಸ್ತಾ ಇದಿಲ್ಲ, ನಮ್ಗೇನು ಮಾಡೋಕ್ಕಾಗ್ತಿಲ್ಲ ಅನ್ನೋರು ಹೊಟ್ಟೋಗಿರ್ಬೋದಲ್ವ? ಸೊ ಆ ಥರ ಹೇಳ್ತಿರೋದು ನಾನು. ಒಂದು ಪಾಸಿಟಿವ್ ಇದಾದರೆ ನಮ್ಮಲ್ಲೂ ಆ ಥರ ಬರುತ್ತೆ, ನಾವು ಅಮೇರಿಕನ್ ಮೀರುವಂಥ ದೇಶ ಆಗ್ಬೋದು ನಾವು. ಆ ಹೋಪ್ ಸರ ಇರಬೇಕಲ್ಲ. ಏನಾಗಿದೆ ನಮ್ಮ ದೇಶಕ್ಕೆ, ಏನಕ್ಕಾಗಲ್ಲ ನಮ್ಮ ದೇಶ? ಅವರು ಇಲ್ಲಪ್ಪ, ಅವರೆಲ್ಲ ಅಂದರೆ ನಾವೇನು, ನಮ್ಗೆ ಆಗೋದೇ ಇಲ್ವಾ? ನಾವು ಯಾವಾಗಲೂ ಅವರ ಆಳುಗಳಾಗಿ ಬದುಕಬೇಕಾ ಇಲ್ಲಿ? ಅವ್ರು ಯಾರ್ದೋ ಕಂಪ್ನಿಗೆ ನಮ್ಮ ಯುವಕರುಗಳು ಹೋಗಿ ಅವ್ರದ್ದು ಏನೋ ಸ್ಯಾಲ್ರಿ ಕಡಿಮೆ ಇಂಡಿಯಾಗೆ ಅಂದ್ಬಿಟ್ಟು ಅವ್ರು ಸೇವೆ ಮಾಡ್ಕೊಂಡು ಕೂತಿದ್ದೀವಿ ನಾವಿಲ್ಲಿ. ಅಲ್ಲವನಿಗೆ ದುಡ್ಡು ಜಾಸ್ತಿ ಕೊಡಬೇಕು ಅಂತ ಇಲ್ಲಿ ತಂದು ಹಾಕ್ತಾನೆ. ಸೊ ಅವಮಾನ ಅಲ್ವಾ ಇದು ನಮಗೆ? ಸೊ ಆ ಒಂದು ಏನೋ ಗೊತ್ತಾಗ್ತಿಲ್ಲ ನನಗೆ, ದೇಶಭಕ್ತಿ ಅದೆಲ್ಲ ಏನು ಬರ್ತಾ ಇಲ್ವಾ ನಮ್ಮಲ್ಲಿ? ಯಾಕಂದರೆ ಇದುವರೆಗೂ ಆಪ್ಷನ್ ಇರಲಿಲ್ಲ ಅಂತ ನಾನು ಅನ್ಕೊತೀನಿ ಅಷ್ಟೇ. ಆಪ್ಷನ್ ಇದ್ದಾಗ ಬರ್ಬೋದು, ಯುವಕರುಗಳು ಬರ್ಬೋದು, ಇದಕ್ಕೆ ಸಪೋರ್ಟ್ ಮಾಡ್ಬೋದು ಅಂತ.